Dancing Rose Shabeer sir.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಶಿವಣ್ಣ ಈ ಆಪರ್ಚುನಿಟಿ ಕೊಟ್ಟದಕ್ಕೆ ತುಂಬ thank you sir. Love you so much. And Geetha ma'am, thank you so much for having me on board, and you made me feel special, and I can't thank the whole team for making me feel that. And Narthan brother, I can't thank you enough. I can't ask for a better start in this fun, wonderful industry. And uh, to all the other uh, cast and crew, especially the direction department, thank you so much for uh, all the help. And uh, this is my first Kannada film. I need all your support, and I'm looking forward. I couldn't have asked for a better start than this. Thank you.
Thank you sir. Babu Hirannaiah sir, ಒಂದೆರಡು ಮಾತು.
ಆ, ಎಲ್ರಿಗೂ ನಮಸ್ಕಾರ. ಪ್ರಾಯಶಃ ನಮ್ಮ ಇಡೀ ಭೈರತಿ ರಣಗಲ್ ತಂಡಕ್ಕೆ ಗೊತ್ತಿಲ್ಲದೆ ಇರುವಂಥದ್ದು ಅಂತಂದರೆ ಒಂದು ವಿಚಾರ. ತುಂಬ ಜನ ಅಭಿಮಾನಿಗಳು ನಾವೆಲ್ಲರೂ ಕೇಳಿರೋದೇನು ಅಂದರೆ, ಕನ್ನಡ ಚಿತ್ರರಂಗದ ಒಂದು ದೊಡ್ಡ ಮೈಲಿಗಲ್ಲಾಗಿದ್ದು ಬಂಗಾರದ ಮನುಷ್ಯ. Narthan, Naveen, be ready for it. ಇದು ಮತ್ತೊಂದು ಬಂಗಾರದ ಮನುಷ್ಯ ಆಗೋದು ಖಂಡಿತ ಖಚಿತ. ಪ್ರಾಯ ಮತ್ತೆ ಯಾಕಂದ್ರೆ ಅಂಥ ಚಿತ್ರದಲ್ಲಿ ನಾವೆಲ್ಲ ಇದ್ದೀವಲ್ಲ, ಅದು ನಮ್ಮ ಪುಣ್ಯ ಅಂತ ಅನ್ಕೋತೇನೆ. ಇಲ್ಲಿ ಎಲ್ಲರೂ ಕೂಡ ಶಿವಣ್ಣವರ ಬಗ್ಗೆ, ಶಿವಣ್ಣವರ ಅಭಿಮಾನದ ಬಗ್ಗೆ, ಮತ್ತೆ ಎಲ್ಲಕ್ಕಿಂತ ಅಭಿನಯ, ಅವರ ಸ್ವ್ಯಾಗು, ಅವರ ದೃಷ್ಟಿ ಎಲ್ಲವನ್ನೂ ಹೇಳ್ತಿದ್ದಾರೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಹೊಟ್ಟೆ ಉರಿ ಪಡಬೇಕಾದಂಥ ಒಂದು ಸಂಕಟ ಶಿವಣ್ಣನ ಬಗ್ಗೆ ಅಂದರೆ, ನೂರ ಮೂವತ್ತು ಚಿತ್ರ, ನೂರ ಮೂವತ್ತು ಜನ ತುಂಬ ಸುಂದರವಾಗಿರೋ ಹೀರೋಯಿನ್ಗಳ ಜೊತೆ ಎಲ್ಲ ಅಭಿನಯಿಸ್ಬಿಟ್ಟಿದ್ದೀರಿ. ಅದು ಹೇಗೆ ನಿಮ್ಮನ್ನು ನೀವು ಅಷ್ಟು ಚೆನ್ನಾಗಿ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ರಿ, ಯಾವುದೂ ಕಾಂಟ್ರವರ್ಸಿಗೆ ಸಿಗಾಕೊಳ್ಳದೆ ಅನ್ನೋದೇ ಒಂದು ದೊಡ್ಡ ವಿಷಯವಾಗಿದೆ. ಪ್ರಾಯಶಃ ಅದನ್ನು ಕಲಿಬೇಕು ಅಂತ ಕಾಣುತ್ತೆ. ಎಲ್ಲಕ್ಕಿಂತ ಇಂಥ ಅದ್ಭುತವಾದ ಚಿತ್ರದಲ್ಲಿ ನಮ್ಮೆಲ್ರಿಗೂ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ನೋಡಿಕೊಂಡು ಚೆನ್ನಾಗಿ ಬಂದಂತಹ ಈ ಚಿತ್ರಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನಾ ಎಲ್ಲರಿಗಿಂತ ದೇವರ ದಯೆ, ದೇವರ ಆಶೀರ್ವಾದಕ್ಕಿಂತ ಅಭಿಮಾನಿಗಳಾದ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತೇನೆ. ನಮಸ್ಕಾರ.
Thank you sir. And Madhu Guruswamy ಅವರೇ.
ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಬಂದಿರೋ ಶಿವಣ್ಣನ ಅಭಿಮಾನಿಗಳಿಗೆ ನಿಮ್ಮ ಬಜರಂಗಿಯ ಮಂತ್ರವಾದಿ ವಜ್ರಕಾಯ ಹುಜೂರ್ ಮಫ್ತಿಯ ಸಿಂಗನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರಗಳು. ನಾನೀಗ ಲಾಸ್ಟ್ ಪ್ರೆಸ್ ಮೀಟಲ್ಲಿ ನಾನು ಶಿವಣ್ಣನ ಮನೇಲಿ ಒಂದು ಮಾತು ಹೇಳಿದೆ. ಈ ಭೈರತಿ ರಣಗಲ್ ಸೇರಿ ನಾನು ಒಟ್ಟು ನಾಲ್ಕು ಸಿನಿಮಾ ಮಾಡಿದ್ದೀನಿ ಶಿವಣ್ಣನ ಜೊತೆಗೆ. ನಿಮ್ಮ ಪ್ರೀತಿ ಎಷ್ಟು ಸಿಕ್ಕಿದೆ ನನಗೆ ಅಂದ್ರೆ, ಬಜರಂಗಿ ಹಿಟ್ ಮಾಡಿದ್ದೀರಾ, ವಜ್ರಕಾಯ ಹಿಟ್ ಮಾಡಿದ್ದೀರಾ, ಮಫ್ತಿನ ಬ್ಲಾಕ್ ಬಸ್ಟರ್ ಮಾಡಿದ್ದೀರಾ. ಖಂಡಿತ ಭೈರತಿ ರಣಗಲ್ನ ನೀವೆಲ್ಲರೂ ಬ್ಲಾಕ್ ಬಸ್ಟರ್ ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ.
ನಾನು ಎಷ್ಟು ಅದೃಷ್ಟವಂತ ಅಂದ್ರೆ, ಶಿವಣ್ಣ ಅವ್ರ ಜೊತೆ ನಾಲ್ಕು ಸಿನಿಮಾ ಅಂದ್ರೆ ಹತ್ತತ್ರ ಒಂದು ನೂರ ನಲವತ್ತು ದಿನ ಕೆಲಸ ಮಾಡಿದ್ದೀನಿ. ಯಾವ ಆರ್ಟಿಸ್ಟ್ಗೆ ಆ ಅದೃಷ್ಟ ಸಿಗುತ್ತೋ ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಆ ಅದೃಷ್ಟ ಸಿಕ್ಕಿದೆ. ನಾನು ನಿಮ್ಮಿಂದ ತುಂಬ ವಿಷಯ ಕಲ್ತಿದ್ದೀನಣ್ಣ. ಒಬ್ಬ ನಟನಾಗಿ ನಿಮ್ಮನ್ನ ಎಷ್ಟು ಇಷ್ಟಪಡ್ತೀನೋ ಅದಕ್ಕಿಂತ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ನಿಮ್ಮನ್ನ ಅದಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಣ್ಣ. ಗೀತಕ್ಕ, ಎರಡ್ ಸಾವಿರದ ಹದಿನೈದು ವಜ್ರಕಾಯಿಂದ ನನಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ, ಈಗಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೊಡಕ್ಷನಲ್ಲಿ ನನಗೆ ಅವಕಾಶ ಕೊಡೋದಕ್ಕೆ ತುಂಬಾ thanks ಅಕ್ಕ. ಹಾಗೆ ನರ್ತನ್ ಸರ್, ನನಗೆ ಮಫ್ತಿದಿ ಡೈಲಾಗ್ಸ್ ಕಡಿಮೆ ಇದೆ. ನಾನು ಒಂದ್ಸರಿ ಫ್ರೇಮ್ಗೆ ಎಂಟರ್ ಆದಾಗ ನನಗೆ ಎಷ್ಟೋ ಜನ ಶಿವಣ್ಣನ ಅಭಿಮಾನಿಗಳು ಹೇಳಿದ್ರು, ಸರ್ ಶಿವಣ್ಣನ ಸಿನಿಮಾಲಿ ಎಷ್ಟೋ ಜನ ಅವ್ರ ಹಿಂದೆ ಬೆನ್ನಿಂದ ನಿಂತಿದ್ದಾರೆ ಸರ್, ಆದ್ರೆ ನೀವು ನಿಂತಾಗ ಕಾಣಿಸೋ ಒಂದು ಚಾರ್ಮು ಬೇರೆ ಎಲ್ಲೂ ನಾನು ನೋಡಿಲ್ಲ ಸರ್ ಅಂತ. ನನಗನ್ಸುತ್ತೆ ಪಾತ್ರ ಪೋಷಣೆ ನಮ್ಮ ನರ್ತನ್ ಸರ್ ಹಾಗೆ ಮಾಡಿದ್ದಾರೆ. ನಾನು ಒಂದ್ಸರಿ ಸಿಂಗ ಗೆಟಪ್ ಹಾಕೊಂಡು ಶಿವಣ್ಣ ನೋಡ್ತಾ ಇದ್ರೆ ನನಗೆ ಆ ಭೈರತಿ ರಣಗಲ್ ರಾಮನ್ ತರ ಕಾಣಿಸ್ತಾ ಇರ್ತಾರೆ. ನಾನು ಅವ್ರ ಬಂಟ ಆಂಜನೇಯ ಸ್ವಾಮಿ ಏನೋ ಅಂತ ಆಟೋಮೆಟಿಕ್ ಆಗಿ ನನ್ನ ದೇಹ ಒಂದು ಕುದಿಯಕ್ ಸ್ಟಾರ್ಟ್ ಆಗುತ್ತೆ. ರಾಮ ಕಣ್ಣಲ್ಲಿ ನನಗೇನ್ ಸಿಗ್ನಲ್ ಕೊಡ್ತಾರೋ ನಾನು ಮಾಡಕ್ ಸಿದ್ಧ ಅಂತ. Thank you so much Narthan sir ಅಂತ ಅದ್ಭುತವಾದ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ನವೆಂಬರ್ ಫಿಫ್ಟೀನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. Thank you.
ಈಗ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ಗೆ ನಾನು ಹೇಳಂಗೆ ಇಲ್ಲ ಎರಡು ಮಾತಾಡಿ ಅಂತ, ಯಾಕಂದ್ರೆ ಅವ್ರು ಮಾತಾಡೋದೇ ಎರಡು ಪದ. ಸರ್.
ಎಲ್ರಿಗೂ ನಮಸ್ಕಾರ. ನನಗೂ ಅಲ್ಲಿ ನಿಂತ್ಕೊಂಡು ವಿಸಿಲ್ ಹೊಡಿಬೇಕು ಅನ್ಸುತ್ತೆ,
ಆ ವಿಸಿಲ್, ಏ ವಿಸಿಲ್ ಅಂತಪ್ಪ.
ಬಟ್ ಅನ್ಫಾರ್ಚುನೇಟ್ಲಿ ನನಗೆ ವಿಸಿಲ್ ಹೊಡಿಯೋಕ್ಕೆ ಬರಲ್ಲ, ಅದೇ ಅವ್ರು ಹೊಡಿತಾ ಇದ್ದಾರೆ. ಅವಕಾಶ ಕೊಟ್ಟಿದ್ದಕ್ಕೆ ಗೀತಾ ಮೇಡಮ್ಗೆ thank you. ನಮ್ಮದು ಉತ್ತರ ಕರ್ನಾಟಕ ಹುನಗುಂದ. ಆ, ನಂತರ ತುಂಬ ಸುಮಾರು ಜನ ಆ್ಯಕ್ಟರ್ಸು ಕನಸು ಹೊತ್ಕೊಂಡು ಬರ್ತಾರೆ. ಒಂದಷ್ಟು ಕನಸುಗಳು ನನ್ಸಾಗತ್ತೆ, ಒಂದಷ್ಟು ಕನಸು ಕನಸಾಗೇ ಇರಲಿ ಅಂತ ಆಸೆ ಪಡ್ತಿರ್ತೀವಿ. ಬಟ್ ಪಿಕ್ಚರ್ ಶೂಟಿಂಗ್ ಮಾಡೋವಾಗ ಇದು ಕನಸು ಅಥವಾ ನಾನು ಟ್ರಾನ್ಸಲ್ಲಿದ್ದೀನೋ ಅಂತಲೇ ಶೂಟ್ ಮಾಡಿದ್ದು. So thank you, thanks for the opportunity sir. Narthan ಸರ್ಗೂ ಅಷ್ಟೇ, ರವಿ ಸರ್ಗೂ ಅಷ್ಟೇ. ದಯವಿಟ್ಟು ಸಿನಿಮಾ ನೋಡಿ. Thank you. ನನ್ನ ಜೀವನದಲ್ಲೇ ತುಂಬ ಮಾತಾಡಿದೆ ಅನ್ಸುತ್ತೆ.
ಹಾ, ಇವತ್ತೇ ಸರ್, ಇವತ್ತೇ ಮೂರು ಲೈನ್ ಮಾತಾಡಿದ್ದಾರೆ Gopal Krishna sir. Thank you sir. Pratap ಅವರು ಸಿನಿಮಾದಲ್ಲಿ ಯಾವ ಲುಕ್ಕಲ್ಲಿದ್ದಾರೆ ಅದೇ ಲುಕ್ಕಲ್ಲಿದ್ದಾರೆ ಇವತ್ತು.
ಆ, ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲ ಹಿರಿ ಹಿರಿಯರಿಗೆ ಹಾಗೂ ನಮ್ಮ ಸಿನಿಮಾ ಇಂಡಸ್ಟ್ರಿ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. Shivanna, thank you so much for this opportunity.
ನಮ್ಮ ತಂದೆ ಬಂದು ನಿಮ್ಮ ದೊಡ್ಡ ಫ್ಯಾನ್ ಶಿವಣ್ಣ. ಯಾವಾಗಲೂ ಅವರು ನಿಮ್ಮ ಎನರ್ಜಿ ನೋಡ್ಬಿಟ್ಟು ಹೇಳೋರು, ನೀನು ನೋಡಿ ಸ್ಲೋ ಮೋಷನ್ ಹೋಗ್ತೀಯ, ಅವ್ರು ನೋಡು ಆ ಏಜಲ್ಲಿ ಹೆಂಗೆ ಎಷ್ಟು ಇದಾಗಿರ್ತಾರೆ ಅಂತ. ಬಟ್ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಒಂದು ಮಾತು ಹೇಳಿದ್ರಿ, ಆ, ಇನ್ನೂ ಹೆಚ್ಚಿನ ಸಿನಿಮಾ ಮಾಡೋಣ ಪ್ರತಾಪ್, ನಮ್ಮ ಬ್ಯಾನರಲ್ಲೇ ಮಾಡೋಣ ಅಂತ. ಲಾಸ್ಟ್ ಇಯರ್ ನಮ್ಮ ತಂದೆನ ಕಳ್ಕೊಂಡೆ. ಬಹುಶಃ ಆ ಮಾತು ನಮ್ಮ ತಂದೆ ಆ ಮಾತು ನಿಮ್ಮ ಬಾಯಿಂದ ಕೇಳಿದರೆ ತುಂಬ ಖುಷಿ ಪಟ್ಟಿರೋರು. I love you Shivanna. ಆ, ನಿಮ್ಮ ಎನರ್ಜಿ, ಆ, ನಿಮ್ಮ ಪ್ರೀತಿ. ಆಮೇಲೆ ಇನ್ನೊಂದು ಗಮನಿಸಿದಿರೋ ಇಲ್ವೋ, ಶಿವಣ್ಣ ಮನ್ಸಾರ ಏನನ್ನ ಹೇಳ್ಬೇಕಂದ್ರೆ ಓಕೆ ಮಾ ಓಕೆ ಮಾ ಪ್ರೀತಿಯಿಂದ ಹೇಳಿದಾಗ ಅವ್ರು ಎರಡು ಸರಿ ರಿಪೀಟ್ ಮಾಡ್ತಾರೆ. ನಾನು ತುಂಬ ನೋಟಿಸ್ ಮಾಡಿದ್ದೀನಿ. ಅವ್ರು ಏನೇ ಒಂದು ಮನ್ಸಾರೆ ಮಾತಾಡುವಾಗ ಆ, ಆ ಪ್ರೀತಿಯಿಂದ ಹೇಳ್ತಾರೆ ಗೊತ್ತಾ, he'll repeat twice. So that's I mean ಶಿವಣ್ಣನ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ. I love you Shivanna. ಗೀತಕ್ಕ, thank you so much for the opportunity. Actually K C C ನಡೀತಿರ್ಬೇಕಂದ್ರೆ opponent team ಅವರೆಲ್ಲ ನೀವು ಬೇಕ್ ಮಾಡಿದ ಕೇಕ್ನ ನನಗೆ ತಂದು ಕೊಡೋರು. ನಾನು ನೆಕ್ಸ್ಟ್ ಬರೋ ವರ್ಷ ನನಗೆ ಅವಕಾಶ ಸಿಕ್ಕರೆ ನಿಮ್ಮ ಟೀಮಲ್ಲೇ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ, ಕೇಕ್ ತಿನ್ನೋದಕ್ಕೋಸ್ಕರನೇ. Thank you, thank you so much. And Narthan sir, thank you so much sir. One of the best director ನಾನು ಇಲ್ಲಿವರೆಗೆ ವರ್ಕ್ ಮಾಡಿರೋಲ್ಲಿ. Thank you Naveen sir, thank you Ravi Basrur sir, thank you. And ಹೇಳಲೇಬೇಕು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಟೀಮ್, ನಮ್ಮ ಸಿನಿಮಾ ಪಿಲ್ಲರ್ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಅಷ್ಟು ಜನನ್ನ, I mean more than five hundred ಪೀಪಲ್ನ handle ಮಾಡೋದಂದ್ರೆ ಹುಡುಗಾಟ ಅಲ್ಲ sir. Narthan sir, you have a wonderful team. And Naveen sir, ನಿಮ್ಮ ಟೀಮು ಅಷ್ಟೇ, thank you so much. ಇದೇ ನವೆಂಬರ್ ಹದಿನೈದು ನಮ್ಮ ಸಿನಿಮಾ ಭೈರತಿ ರಣಗಲ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲ ಸಿನಿಮಾ ನೋಡಿ and please say no to piracy. Thank you.
Thank you Pratap, thank you so much. ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you sir, thank you, thank you.